ಈಗಾಗಲೇ ನೀವು ನೋಡಿದ್ರಿ, ದುರ್ಗಾ ಪಡೆ ಕೂಡ ಮಹಿಳಾ ಮತ್ತು ಮಕ್ಕಳ ಸಂಬಂಧ ಸಿಟಿಗೆ ಕೆಲಸ ಮಾಡ್ತಾ ಇತ್ತು. ಈಗ ಸರ್ಕಾರದ ವತಿಯಿಂದ ಈಗಾಗಲೇ ದುರ್ಗಾ ಪಡೆಯನ್ನ ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಇಲಾಖಾ ವತಿಯಿಂದ ಈಗಾಗಲೇ ಒಂದು ಹೊಸ ಯೋಜನೆಯನ್ನ ಮಾಡಿದ್ದಾರೆ. ಅದನ್ನ ಈಗ ಮಾನ್ಯ MP madam ಅವರು ಕೂಡ ಈ ದಿವಸ ಉದ್ಘಾಟನೆ ಮಾಡಿದ್ರು. ಅಕ್ಕ ಈಗ ದುರ್ಗಾ ಪಡೆ ಅಂದ್ರೆ ಅದು ಮೇನ್ ಆಗಿ ನಮ್ಮ ಸಿಟಿಗೆ ಸೀಮಿತ ಆಗಿರ್ತಿತ್ತು. ಈಗ ಅಕ್ಕ ಪಡೆ ನಮ್ಮ ಜಿಲ್ಲಾವಾರು ಇರ್ತದೆ. ಮತ್ತೆ ಮಹಿಳಾ ಮತ್ತೆ ಮಕ್ಕಳಗೆ ಸಂಬಂಧಪಟ್ಟಂತಹ ಅವೇರ್ನೆಸ್ ಪ್ರೋಗ್ರಾಮ್ ಮಾಡುವಂಥದ್ದು, ಎಲ್ಲಾ ಕಡೆ ಹೋಗಿ ಪೋಕ್ಸೋ ಕೇಸಸ್ ಬಗ್ಗೆ, ಮಹಿಳಾ ಮಕ್ಕಳ ದೌರ್ಜನ್ಯದ ಬಗ್ಗೆ ಅವೇರ್ನೆಸ್ ಮೂಡಿಸುವಂಥದ್ದು, ಅದ್ರ ಜೊತೆಗೆ ಸಂಚಾರಿ ನಿಯಮಗಳ ಬಗ್ಗೆ, ಸೈಬರ್ ಕ್ರೈಮ್ ಬಗ್ಗೆ, ನಮ್ಮ ಸಹಾಯವಾಣಿಗಳಾಗಿರುವಂತಹ 1098, 181, 1930, 112ಗಳ ಬಗ್ಗೆ ಕೂಡ ಅವೇರ್ನೆಸ್ ಮಾಡುವಂಥದ್ದು. ಹೆಚ್ಚಾಗಿ ಶಾಲಾ ಕಾಲೇಜ್ಗಳಿಗೆ ವಿಸಿಟ್ ಮಾಡಿ ಮಕ್ಕಳುಗಳಿಗೆ ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸುವಂತದ್ದಂತೂ ಕೂಡ ಇದು ಜಿಲ್ಲಾವಾರು ನಾಳೆಯಿಂದ ಮಾಡ್ಬೇಕಾಗ್ತದೆ. ಇದಕ್ಕೆ ಸಂಬಂಧ ಇವತ್ತಿಂದಾನೇ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ನಾಲ್ಕು ಹೋಮ್ ಗಾರ್ಡ್ಸ್ ಅನ್ನು ಕೂಡ ನಿಯೋಜನೆ ಹೋಮ್ ಗಾರ್ಡ್ಸ್ ಇಂದ ಮಾಡಿದ್ದಾರೆ. ಅದು ಅವ್ರಿಗೆ ಕೂಡ ಟ್ರೈನಿಂಗ್ ಕೊಡ್ತೇವೆ. ಈಗಾಗಲೇ ನಮ್ಮಲ್ಲಿ ಯಾರು ದುರ್ಗಾ ಪಡೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಅವರೊಂದಿಗೆ ಸೇರ್ಕೊಂಡು ಎರಡು ಪಾಡಿಯಲ್ಲಿ ಈಗಾಗಲೇ ಹೇಳಿದ್ವಿ, ಕೆಲಸ ಮಾಡ್ತಾರೆ.
ಎಷ್ಟು ಜನ ಸಿಬ್ಬಂದಿ ಇರ್ತಾರೆ?
ಇಬ್ರು ನಮ್ ಕಡೆಯಿಂದ, ಅವ್ರ ಕಡೆಯಿಂದ ಇಬ್ರು, ಟೋಟಲ್ ನಾಲ್ಕು ಜನ ಇರ್ತಾರೆ.
ಇವತ್ತಿನ ದಿನ ನಮ್ಮ ಉಕ್ಕಿನ ಮಹಿಳೆ ಅಂತ ಇಡೀ ದೇಶ ವಿದೇಶದಲ್ಲಿ ಪ್ರಸಿದ್ಧರಾದ ಮಾಜಿ ಪ್ರಧಾನಮಂತ್ರಿಗಳಾದ ಶ್ರೀಮತಿ ಇಂದಿರಾ ಗಾಂಧಿ ಅವರ ಜನ್ಮದಿನದಂದು ನವೆಂಬರ್ 19th ಬೆಂಗಳೂರಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ವತಿಯಿಂದ ಅಕ್ಕ ಪಡೆಯನ್ನ ಲಾಂಚ್ ಮಾಡಬೇಕು ಅಂತ ಅವಾಗಲೇ ಏನು ಫೇಸ್ 1ನಲ್ಲಿ ನಮ್ಮ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕಾರ್ಯಕ್ರಮದಲ್ಲಿ ಹೇಳಿದ್ರು. ಅದರಂತೆ ಇವತ್ತು ಫೇಸ್ 2ನಲ್ಲಿ ದಾವಣಗೆರೆಯಲ್ಲಿ 8ನೇ ತಾರೀಕು ನಾವು ಅಕ್ಕ ಪಡೆಯನ್ನ ಲಾಂಚ್ ಮಾಡ್ತಾ ಇದ್ದೀವಿ. ಅಕ್ಕ ಪಡೆ ಮೇನ್ಲಿ ನಮ್ಮ ಮಹಿಳೆಯರ ಮತ್ತು ಮಕ್ಕಳ ಸುರಕ್ಷತೆ ಮತ್ತು ಸೆಕ್ಯೂರಿಟಿ ಕನ್ಸರ್ನ್ಸ್ ಇಂದ ನಾವು ಇದನ್ನ ಜಾರಿ ಮಾಡಿರೋದು. ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 8 ಗಂಟೆ ಎರಡು ಶಿಫ್ಟ್ನಲ್ಲಿ ಈ ಒಂದು ಟೀಮ್ ರೆಗ್ಯುಲರ್ ಆಗಿ ವರ್ಕ್ ಮಾಡುತ್ತೆ. ಸಹಾಯವಾಣಿಗಳು 1098 ಮತ್ತೆ 181, 112 ಅನ್ನೋದು ಪ್ಯಾನ್ ಇಂಡಿಯಾ ನಂಬರ್ ಆಗಿರುತ್ತೆ. ಆಮೇಲೆ 1930 ಇದು ಸೈಬರ್ ಸೆಕ್ಯೂರಿಟಿ ರಿಲೇಟೆಡ್ ಸಹಾಯವಾಣಿ. ಈ ಸಹಾಯವಾಣಿಗೆ ಸಾರ್ವಜನಿಕರು ಫೋನ್ ಮಾಡಿದರೆ ಇಮಿಡಿಯೇಟ್ಲಿ ನಮ್ಮ ಟೀಮ್ ಹೋಗ್ಬಿಟ್ಟು ಅಲ್ಲಿ ಅಟೆಂಡ್ ಮಾಡ್ತಾರೆ. ಮತ್ತೆ ಇದರಲ್ಲಿ ಸುಮಾರು ಒಂಬತ್ತು ಜನದ ಒಂದು ಕಮಿಟಿಯನ್ನು ಕೂಡ ರಚನೆ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಮತ್ತು ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅವರು ಕೂಡ ಇದ್ದಾರೆ. ಜೊತೆಗೆ ಉಸ್ತುವಾರಿ ಸಚಿವರು ಮತ್ತು ಸಂಸದರಾಗಿ ಮತ್ತು ಎಲ್ಲ ಶಾಸಕರು ಕೂಡ ರೆಗ್ಯುಲರ್ ಆಗಿ ಅವರ ಮೀಟಿಂಗ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅವರಿಂದ ಕೂಡ ನಾವು ಎವ್ರಿ ಇಂಟರ್ಮಿಟೆಂಟ್ಲಿ ವರದಿಯನ್ನು ಕೂಡ ನಾವು ಕಲೆಕ್ಟ್ ಮಾಡ್ಕೊಳ್ತೀವಿ, ರಿಪೋರ್ಟ್ಸ್ನ. ಸಾರ್ವಜನಿಕರಲ್ಲಿ ಈ ಸಹಾಯವಾಣಿಯನ್ನ ಅವ್ರು ಕೂಡ ಮೊಬೈಲ್ನಲ್ಲಿ ಸೇವ್ ಮಾಡಿಕೊಂಡು ತಮ್ಮ ಶಾಲಾ ಕಾಲೇಜ್ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಸಾರ್ವಜನಿಕ ಸ್ಥಳಗಳು, ಹಾಸ್ಟೆಲ್ ಮತ್ತೆ bus stop, railway station, cinema halls ಇರ್ಬೋದು, ಪಾರ್ಕ್ ಇರ್ಬೋದು, ಅಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಅವ್ರಿಗೆ ಅನಿಸಿದ್ರೆ.